ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಗಿನ್ನು ಹೆಂಗೆ ಮಾಡೋದು ಅಂತೇಳಿ ತೋರ್ಸಕತ್ತೀವ್ರಿ. ಆ ಒಂದು ಮಾತೈತ್ರಿ, ಹೊಣ್ಣು ಕೊಟ್ಟರು ಗಿನ್ನು ಸಿಗಂಗಿಲ್ಲ ಅಂತ ಹೇಳಿ, ಅಷ್ಟು ಮಸ್ತಾಗಿರುವಂತಹ ರೆಸಿಪಿ ರೀ. ಈ ಗಿನ್ನು ಎದರಿಂದ ಮಾಡ್ತಾರೆ ಅಂತ ಗೊತ್ತಿಲ್ಲದವ್ರಿಗೆ ಹೇಳ್ಬೇಕಂತಂದ್ರೆ, ಕರ ಅದು ಹಾಕಿರ್ತಾವ್ರಲ್ಲ, ಅವಾಗ ಅದ್ರ ಮೊದಲನೇ ದಿನದ ಹಾಲು ಅಥವಾ ಎರಡನೇ ದಿನದ ಹಾಲು ಇರ್ತಾರಲ್ಲ, ಅದರಿಂದ ಗಿನ್ನು ಮಾಡ್ತಾರೆ. ಆದ್ರೆ ನಾವು ನಿಮ್ಗೆ ಇವತ್ತು ಗಿನ್ನದ ಹಾಲು ಇಲ್ದನ ಹೆಂಗೆ ಮಾಡೋದು ಅಂತೇಳಿ ಈ ಒಂದು ಗಿನ್ನು ಅಥವಾ ಜುನ್ನು ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ. ಹಾಗಾದ್ರೆ ಬರೀ ನೋಡಿ ನಾವು. ಈಗ ಏನು ಮಾಡ್ರಿ, ಒಂದು ಪಾತ್ರೆ ತಗೋರಿ, ಅದ್ರಾಗ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ನಾವು ತೊಗೊಂಡೇವು. ಆಮೇಲೆ ನಿಮಗೆ ಏನ್ರಿ ಅಂತಂದ್ರೆ ಗಿನ್ನದ ಹಾಲು ಇರಲಿಲ್ಲ ಅಂತಂದ್ರೆ ಮಾರ್ಕೆಟ್ನಾಗ ಈ ಜುನ್ನು ಪೌಡರ್ ಅಥವಾ ಗಿನ್ನು ಪೌಡರ್ ಅಂಥೇಳಿ ಸಿಗ್ತೈತಿ. ಯಾವ್ದು ಬೇಕಾದ್ ತೊಗೋಬೋದು. ನಿಮ್ಗೆ ಇದ ಬೇಕಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೈತಿ, ನೀವು ಇದನ್ನು ತೊಗೋಬೋದು. ಅದಕ್ಕೆ ನಾವೇನು ಮಾಡಿದೆವು, ಒಂದು ಎರಡು ಪ್ಯಾಕೆಟ್ ಅಂದ್ರೆ ಎರಡು ನೂರು ಗ್ರಾಮ್ ಅಷ್ಟು ಈ ಮಿಲ್ಕ್ ಜುನ್ನು ಪೌಡರ್ ಅಥವಾ ಗಿನ್ನು ಪೌಡರ್ನ ಹಾಕಿದೆವು. ಎಷ್ಟು ರೀ? ಅರ್ಧ ಲೀಟ್ರ್ ಹಾಲಿಗೆ ಎರಡು ನೂರು ಗ್ರಾಮ್ ಅಷ್ಟು ಈ ಗಿನ್ನದ ಪುಡಿಯನ್ನು ನಾವು ಹಾಕಿ ಅದನ್ನು ಚಂದಂಗಿ ಮಿಕ್ಸ್ ಮಾಡಾಕತ್ತೀವಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಅದಕ್ಕೆ ಬೆಲ್ಲದ ಪುಡಿಯನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ. ನೀವು ಏನು ಮಾಡ್ರಿ ಅಂತಂದ್ರೆ ಒಂದು ಕಪ್ ಬೆಲ್ಲ ಹಾಕಿದ್ರು ನಡಿತೈತಿ, ನಮಗೆ ಎಷ್ಟು ಬೇಕೋ ನೋಡ್ಕೊಂಡು ನಾವು ಅಷ್ಟು ಹಾಕಿದ್ದೀವಿ. ಒಂದು ಕಪ್ ಸಮೀಪ ಸಮೀಪ ಹಾಕಿದ್ದೀವಿ. ಹಂಗೆ ಅದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ರಿ. ಏಲಕ್ಕಿ ಪುಡಿಯನ್ನು ಹಾಕಿ ಚಂದಂಗಿ ಮಿಕ್ಸ್ ಮಾಡಿರಿ. ಅಕಸ್ಮಾತ್ ನೀವೇನ್ರಿ ಇಲ್ರಿ ನಮ್ಗೆ ಒರಿಜಿನಲ್ ಗಿಣ್ಣದ ಹಾಲದ್ಲೇನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ರಿ ಅಂತಂದ್ರೆ ಆ ವಿಡಿಯೋ ನಾವು ಈಗಾಗಲೇ ಅಪ್ಲೋಡ್ ಮಾಡಿದೀವಿ ರೀ. ಅದಕ್ಕೆ ಅವಾಗ ಭಾಳ ಜನ ಕೇಳಿದ್ರೆ ಗಿಣ್ಣದ ಹಾಲು ಇರಲಿಲ್ಲ ಅಂತ ಅಂತೇಳಿ, ಅದಕ್ಕೆ ಇವತ್ತಿನ ವಿಡಿಯೋ ಅವ್ರಿಗೋಸ್ಕರ. ಹಂಗೆ ಏನು ಮಾಡ್ರಿ ಅಂತಂದ್ರೆ ಒಂದು ಕಡೆ ಒಂದು ಪಾತ್ರದಾಗ ಸ್ವಲ್ಪ ನೀರು ಕಾಯ್ಕಿಟ್ಟ ಅದ್ರಾಗ ಒಂದು ಸ್ಟ್ಯಾಂಡ್ ಹಿಂಗೆ ಇಟ್ಬಿಡೋಣ ಇಟ್ಕೊಂಡು ಬಿಡ್ರಿ. ಆಮೇಲೆ ನೀವು ಇದ್ರಾಗ ಏನು ಹಾಕಿರ್ತಿರಲ್ಲ ಬೆಲ್ಲದ ಪುಡಿ, ಆ ಬೆಲ್ಲದ ಪುಡಿ ಹಾಲು ಜೊತೆ ಪೂರ್ತಿ ಕರಗಬೇಕ್ರಿ. ಹಂಗೆ ನೀವು ಅದನ್ನು ತಿರುವ್ಯಾಡಿ ಅಂದ್ರೆ ಮಿಕ್ಸ್ ಮಾಡಿ ಆಮೇಲೆ ತ ಈ ಕುದಿಯುವಂಥ ನೀರೇನಿತ್ತಲ್ಲ ಅದ್ರಾಗ ಹೋಗಿ ಆ ಪಾತ್ರೆ ಇಟ್ಟು ಬಿಡ್ರಿ. ಅಷ್ಟಿಟ್ಟ ಅದ್ರ ಮ್ಯಾಲೆ ಒಂದು ಪ್ಲೇಟನ್ನು ಮುಚ್ಚಿ ಮ್ಯಾಲೆ ಮತ್ತೊಂದು ಏನರೆ ಮುಚ್ಚಿ ಬಿಡ್ರಿ. ಬರಬ್ಬರಿಯಾಗಿ ಇದನ್ನು ಇಪ್ಪತ್ತು ನಿಮಿಷ ಬಿಡಬೇಕು. ಇಪ್ಪತ್ತು ನಿಮಿಷ ಬಿಡ್ರಿ. ಆಮೇಲೆ ನಿಮ್ಗೆ ಗಿನ್ನು ಅಥವಾ ಜುನ್ನು ಏಕದಮ್ ಪದ್ಧಸಿರಿಯಾಗಿ ನೋಡಕ್ಕೂ ಚಂದಂಗಿ same to same original original ಹೆಂಗೆ ಗಿನ್ನದ ಹಾಲನ್ನ ಮಾಡ್ತೀವಲ್ಲ ಹಂಗಾಗಿನ ಬರ್ತೈತಿ. ನಿಮ್ಗೆ ಏನ್ರಲ್ಲ ಈಗ ನೋಡ್ಬೋದು, ಕೆಳಗೆ ತೊಗೊಂಬಂದು ಒಂದು ಹದಿನೈದು ನಿಮಿಷ ಹಂಗೆ ಬಿಡ್ರಿ. ಆಮೇಲೆ ಬೇಕಂತಂದ್ರೆ ಹೋಗಿ ನೀವು ಫ್ರಿಡ್ಜ್ದಾಗ ಇಟ್ಕೊಳ್ಬೋದು, ಇಲ್ಲ ಹಂಗನು ತಿನ್ಬೋದು. ಇದನ್ನು ನೀವು ಎರಡು ಮೂರು ದಿನ ಇಟ್ಟರು ಏನೂ ಆಗಂಗಿಲ್ಲ ರೀ, ಭಾಳ ಮಸ್ತಾಗಿ ಉಳಿತೈತಿ. ಆಮೇಲೆ ತ ನೀವು ಯಾತ್ರ ಪಾತ್ರೆದಾಗ ಹಾಕಿರ್ತೀರಿ ನೋಡ್ರಿ, ಅದನ್ನು ತಕ್ಕೊಂಬಿಡ್ರಿ ಒಂದು ಪ್ಲೇಟ್ನಾಗ ಮಸ್ತಾಗಿ ಇಟ್ಕೊಳ್ಬಹುದು ರೀ. ಇಷ್ಟ ನೋಡಾಕಂತ್ರು ಏಕ್ದಮ್ ಚಂದ ರೀ, ತಿನ್ನಾಕನು ಅಟ್ಟ ಮಸ್ತ್. ಒರಿಜಿನಲ್ ಹೆಂಗೆ ಮಾಡಿದಾಗ ಟೆಕ್ಸ್ಚರ್ ಬರ್ತದಲ್ಲ, ಇದು ಸೇಮ್ ಟು ಸೇಮ್ ಅದೇ ರೀತಿ ಬಂದತಿ. ತಾವಿಲ್ಲಿ ಬೇಕಂತಂದ್ರೆ ನೋಡಾತಿರಿ, ನೋಡಕ್ಕ ಬೇಕು, ಅಟ್ಟು ಮಸ್ತ ಬರ್ತೈತ್ರಿ. ಇನ್ನೇನು ಮಾಡ್ರಿ ಅಂತಂದ್ರೆ ಇದನ್ನು ಚೆನ್ನಾಗಿ ಕಟ್ ಮಾಡ್ನು ಒಮ್ಮೆ ನೋಡಿಬಿಡ್ನು, ಅವಾಗನ ಗೊತ್ತಾಕೈತ್ರಿ ಗಿಣ್ಣಿ ಅಟ್ಟ ಬರೋಬ್ಬರಿ ಬಂದೈತಿ ಅಂತ ಹೇಳಿ. ಹೇಳ್ತಿರ್ಲ.
ಒಂದು ಚಾಕು ತೊಗೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಕಟ್ ಮಾಡಿ ನೋಡಿದ್ರಿ ಅಂತಂದ್ರೆ ಅದು ಎಷ್ಟು ಮಸ್ತಾಗಿ ಕಾಣಕತ್ತೈತಿ, ಏಕದಮ್ ಪದ್ಧಸರಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಚಲೋವಾಗಿ ಬಂದೈತಿ ಅಂಥೇಳಿ ಅರ್ಥ. ನಿಮ್ಗೆ ಏನ್ರಲ್ಲ ಈಸಿಯಾಗಿ ಗಿಣ್ಣದ ಹಾಲು ಇರಲಿಲ್ಲ ಅಂತಂದ್ರೆ ಅವ್ರಿಗೆ ಅಷ್ಟ ಗಿಣ್ಣದ ಹಾಲು ಸಿಕ್ಕು ಅಂದ್ರೆ ನೀವು ಲಕ್ಕಿನರಿ, ಪಟ್ಟ ಚೆನ್ನಾಗಿ ಅದರಿಂದ ನಾವು ಮಾಡ್ಕೊಂಡ್ಬಿಡ್ರಿ. ಯಾಕ್ರಿ ಈ ರೆಸಿಪಿ ತೋರಿಸಿದೀವಿ ಅಂತಂದ್ರೆ ಹಳ್ಳಿಯೊಳಗೆ ಇದ್ದವ್ರಿಗೆಲ್ಲ ಪಟ್ ಪಟ್ ಅಂತ ಸಿಗ್ತೈತಿ, ಅವರ ಶ್ರೀಮಂತರು ಅನ್ಬೋದ್ರಿ ಇದ್ರಾಗ. ಯಾಕಂತಂದ್ರೆ ಏನು ಹೇಳ್ರಿ, ನಾ ಹೊಣ್ಣು ಕೊಟ್ಟರು ಗಿಣ್ಣು ಸಿಗಂಗಿಲ್ಲ ಅಂತ, ಆದ್ರೆ ಅವ್ರಿಗೆ ಎರಡೂ ಸಿಗ್ತಾವೆ ಈಗ. ಆಮೇಲೆ ತ ಒಬ್ಬೊಬ್ಬರಿಗೆ ಸಿಗಲಾರ್ದವರು ಈ ರೀತಿಯಾಗಿ ಮಾಡ್ಕೊಳ್ಬೋದು ರೀ. ನೋಡ್ಬೋದು ನೀವು ಚೆನ್ನಾಗಿ ಅವ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿರಿ, ಸಣ್ಣ ಹುಡುಗರಿಗೆ ಕೊಡ್ರಿ, ದೊಡ್ಡವ್ರು ತಿನ್ರಿ, ಎಲ್ಲರೂ ಇಷ್ಟಪಟ್ಟು ಭಾಳ ಪ್ರೀತಿಯಿಂದ ತಿಂತಾರೆ. ಅದು ಎಷ್ಟು ಸಾಫ್ಟಾಗಿ ಎಷ್ಟು ಮಸ್ತಾಗಿ ಬಂದತಿ ಅಂಥೇಳಿ ನಿಮ್ಗೆ ಗೊತ್ತಾಗತ್ತೈತಿ ರೀ. ಹಂಗೆ ಇದೇ ರೀತಿ ಹಲವಾರು ರೆಸಿಪಿಗಳನ್ನು ನಮ್ಮ ಚಾನಲ್ದಾಗ ಅದಾವೆ. ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ತಾವು ದಯವಿಟ್ಟು ನಮ್ಮ ಚಾನಲ್ಗೆ ಒಮ್ಮೆ ಭೇಟಿ ಕೊಟ್ಟು ಎಲ್ಲ ವಿಡಿಯೋಗಳನ್ನ ನೋಡ್ರಿ. ನಿಮಗೆ ಈಸಿಯಾಗಿ ಮತ್ತು ಹೆಲ್ಪ್ಫುಲ್ ಆಗುವಂಥ ರೆಸಿಪಿಗಳು ಸಿಕ್ಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದ ಮರೆಯಕ್ಕೆ ಹೋಗಬೇಡ್ರಿ. ಹಂಗೆ ಈ ಗಿನ್ನು ಅಥವಾ ಜುನ್ನು ರೆಸಿಪಿ ಏನು ವಿಡಿಯೋ ಐತಿರಲ್ಲ, ಇದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ ವಾಟ್ಸಪ್ ಗ್ರೂಪ್ದಾಗ ಶೇರ್ ಮಾಡಿಬಿಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.